ಹೇಳಿ, ಭಾರಿ ಬಹುಮತದಿಂದ ಗೆಲುವು ಸಾಧಿಸಿದ್ದೀರಾ, ಎಷ್ಟು ಖುಷಿ ಇದೆ? ಹೋಗ್ಬೇಕಾದ್ರೆ ನಕ್ಕೊಂಡು ಹೋದ್ರೆ ಹೊರಗಡೆ ಅಷ್ಟೇ ಖುಷಿಯಿಂದ ಬಂದಿದ್ದೀರಾ, ಏನ್ ಹೇಳ್ತೀರಾ ಫಸ್ಟ್ ರಿಯಾಕ್ಷನ್?
ಈ ಗೆಲುವು ಬೆಂಗಳೂರು ಉತ್ತರದ
ಏ ಒಂದ್ ನಿಮಿಷ
ಏ ಕ್ಯಾಮ್ರಾ ತಗೊಳ್ಳೋ ಹಿಂದೆ.
ಮತದಾರರಿಗೆ, ನನ್ನ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ಸೇರಬೇಕು. ಬಹಳ ಕಡಿಮೆ ಅವಧಿಯಲ್ಲಿ ಅವರೆಲ್ಲರೂ ಕೂಡ ಪ್ರತಿ ಬೂತಲ್ಲಿ ಮನೆ ಮನೆಗೆ ಹೋಗಿ ಮತವನ್ನ ಕೇಳಿದ ಪರಿಣಾಮವಾಗಿ ಇವತ್ತು ಬಹಳ ದೊಡ್ಡ ಅಂತರದ ಗೆಲುವು ನಮ್ದಾಗಿದೆ. ನಾವು ಮ್ಯಾಜಿಕ್ ನಂಬರ್ ಅನ್ನ ಕೇಂದ್ರದಲ್ಲಿ ದಾಟಿದ್ದೀವಿ. ಇನ್ನೂರ ಎಪ್ಪತ್ತೆರಡು ಮ್ಯಾಜಿಕ್ ನಂಬರು, ಮುನ್ನೂರ ಹತ್ರ ನಾವು ಗೆಲ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮತ್ತೊಂದ್ಸರಿ ಸರ್ಕಾರ ಆಗ್ಬೇಕು. ಈ ದೇಶದವನ್ನ ವಿಕಾಸದತ್ತ, ಅಭಿವೃದ್ಧಿ ಹತ್ರ ತಗೊಂಡೋಗೋದಕ್ಕೆ ಅವರಿಗೆ ಇನ್ನಷ್ಟು ಶಕ್ತಿ ಸಿಗ್ಬೇಕು. ಆ ರೀತಿಯ ಶಕ್ತಿಯನ್ನ ನಮ್ಮೆಲ್ಲ NDA ದವರು ಕೊಡ್ತಾರೆ ಅನ್ನುವಂತ ವಿಶ್ವಾಸ ಇದೆ. ಮತ್ತೊಂದ್ಸರಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ತಾರೆ ಅನ್ನುವಂತ ವಿಶ್ವಾಸ ಕೂಡ ಇದೆ.
ಮೇಡಮ್, ದೊಡ್ಡ ಮಟ್ಟದಲ್ಲಿ ಗೆಲ್ಸಿರ್ತಕ್ಕಂಥ ಈ ಕ್ಷೇತ್ರದ ಜನತೆಗೆ ಏನೇನ್ ಕೊಡುಗೆಗಳನ್ನ ಕೊಡ್ತೀರಾ? ಫಸ್ಟ್ ರಿಯಾಕ್ಷನ್ ಮತ್ತೆ ಭರವಸೆಗಳೇನೇನು ಮೊದಲನೇ ಬಾರಿಗೆ ಹೇಳೋದಾದ್ರೆ?
ಈ ಕ್ಷೇತ್ರದಲ್ಲಿ ಕೇಂದ್ರದಿಂದ ಏನೇನೋ ಕೆಲಸಗಳಾಗಬೇಕು, ಇದರ ಪಟ್ಟಿಯನ್ನ ನಮ್ಮ ಶಾಸಕರು, ನಮ್ಮ ಮುಖಂಡರ ಮೂಲಕ ತಯಾರು ಮಾಡ್ತೀವಿ. ಹಲವಾರು ಕಡೆ railway under bridge, over bridge, ಹೈವೇಗಳು, ಈ ರೀತಿಯ ಸಮಸ್ಯೆಗಳನ್ನ ಈಗಾಗಲೇ ಹೇಳಿದ್ದಾರೆ. ಇದೆಲ್ಲವನ್ನ ಪಟ್ಟಿ ಮಾಡಿ ಅವರ ನೇತೃತ್ವದಲ್ಲಿ ಅವರ ಬೇರೆ ಬೇರೆ ಮಂತ್ರಿಗಳನ್ನ ನಾವು ಡೆಲ್ಲಿಯಲ್ಲಿ ಭೇಟಿ ಮಾಡ್ತೀವಿ. ಅವರ ಮೂಲಕ ಈ ಕ್ಷೇತ್ರಕ್ಕೆ ಕೇಂದ್ರದ ಯೋಜನೆಗಳನ್ನು ಏನ್ ತರ್ಬೋದು ಅದೆಲ್ಲವನ್ನ ತರುವಂತ ಪ್ರಯತ್ನ ಮಾಡ್ತೀವಿ.
Thank you madam.